ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ಈ ವರ್ಷದಲ್ಲಿ ಮೋಡಗಳು ತುಂಬ ಗಾಳಿಗಳಿಂದ ಚೆದರೋಗುವಂತಹ ವಾತಾವರಣಗಳನ್ನು ಇಟ್ಕೊಳ್ಳುತ್ತೆ. ಸಾಧಾರಣವಾದಂಥ ಮಳೆ ಎರಡು ಸಾವಿರದ ಇಪ್ಪತ್ತಾರರಲ್ಲಾಗತ್ತೆ. ಮತ್ತು ಪೈರುಗಳು ಚೆನ್ನಾಗಿದ್ದರೂ ಖುಷ್ಕದಾನಗಳು ತುಂಬ ಅನುಕೂಲವಾಗಿ ಬೆಳೆಯುತ್ತೆ. ಈ ಮೊಳಕೆ ಹುಟ್ಟುವಂತಹ ಧಾನ್ಯಗಳೇನು ಸಿಗುತ್ತೆ, ತೊಗರಿ, ಹೆಸರು, ಉದ್ದು, ಹುರುಳಿ ಇಂಥವೇನಿರುತ್ತೆ ಅಂಥವೆಲ್ಲವೂ ಸಹ, ಅಂದರೆ ಆರಂಭದ ಮುಂಗಾರು ಮಳೆ ಅಂತ ಹೇಳ್ತಿರ್ತೀವಿ, ಮುಂಗಾರು ಬೆಳೆ ಅದೆಲ್ಲವೂ ಸಹ ಸಮೃದ್ಧವಾಗಿರುತ್ತೆ. ಅನಂತರದಲ್ಲಿ ಬರುವಂಥ ಬೆಳೆಗಳು ಅಷ್ಟು ಸಮೃದ್ಧವಾಗಿ ಇರೋದಿಲ್ಲ ಅನ್ನುವಂಥದ್ದನ್ನು ಸಹ ಹೇಳುತ್ತೆ.
ಅಂದ್ರೆ ಕೃಷಿಕರಿಗೆ ಫಿಫ್ಟಿ ಫಿಫ್ಟಿ ಇದೆ ಹಾಗಾದ್ರೆ.
ಫಿಫ್ಟಿ ಫಿಫ್ಟಿ ಇರುತ್ತೆ. ಜೊತೆಯಲ್ಲಿ ಈ ವರ್ಷದಲ್ಲಿ ಖುಷಿ ಪಡುವಂಥ ವಿಚಾರಗಳೇನಂತಂದರೆ ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇಷ್ಟು ಪದಾರ್ಥಗಳು ಬೆಲೆಗಳ ಬೆಳೆಗಳ ಬೆಲೆಗಳಲ್ಲಿ ಕಡಿಮೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ತೋರಿಸಿದೆ.
ಅಂದ್ರೆ ಇದೊಂದು ಖುಷಿ ಸುದ್ದಿನೇ, ಚಿನ್ನದ ಬೆಲೆ ಕಡಿಮೆ ಆಗತ್ತೆ.
ಚಿನ್ನ, ಮುತ್ತು ಇವೆಲ್ಲವೂ ಸಹ, ಬೆಳ್ಳಿ, ಕರ್ಪೂರ ಇಂಥದ್ದೆಲ್ಲವೂ ಸಹ ನಿಮಗೆ ಅದೆಲ್ಲವೂ ದುರ್ಬಲವಾಗಿ ನಿಮಗೆ ಬೆಲೆಗಳು ನಿಮಗೆ ಆದಷ್ಟು ಸಹ ಖುಷಿ ಪಡುವಂತಹ ಒಂದು ರೀತಿಯಲ್ಲಿ ಬೆಳೆಗೆ ಅದು ಕುಸಿಯುತ್ತೆ ಎನ್ನುವಂಥದ್ದನ್ನು ತೋರಿಸುತ್ತೆ.
ಹ್ಮ್ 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 ಹ್ಮ್
ಸೀಸ, ಕಬ್ಬಿಣ, ತಾಮ್ರ ಇವೆಲ್ಲವೂ ಸಹ ಸಮೃದ್ಧವಾಗಿ ಸಿಕ್ಕಿದ್ರೂ ಸಹ ಸ್ವಲ್ಪ ಬೆಲೆಗಳಲ್ಲಿ ಏರಿಕೆ ಆಗುವಂಥ ಸಾಧ್ಯತೆಗಳು ಅದು ಜಾಸ್ತಿ ಇರುತ್ತೆ. ಪಶುಗಳು ಆರೋಗ್ಯದಿಂದಿದ್ದು ಅವುಗಳಿಗೆ ಮೇವು, ಅದಕ್ಕೆ ಬೇಕಾದಂಥ ಪದಾರ್ಥಗಳು ಚೆನ್ನಾಗಿ ಸಿಕ್ಕಿದ್ದು ಹಾಲನ್ನು ಕೊಡುವಂಥ ಸಮೃದ್ಧವಾದಂತಹ ವಾತಾವರಣಗಳನ್ನು ಪರಾಭವ ಸಂವತ್ಸರ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಆದಷ್ಟು.